ಮಹಿಳೆಯರಿಗೆ ಪ್ರಜಾಪ್ರಭುತ್ವ ಸರ್ಕಾರದಿಂದ ಮಹಿಳೆಯರಿಗೆ ಹಕ್ಕುಗಳು ಸಿಗಬೇಕು. ಸೊ ಹಿಂಗಾಗಿ ಇವತ್ತು ನನ್ನ ಇಲಾಖೆಯಲ್ಲಿ ಇರುವಂತ ಸುಮಾರು ಒಂದೂವರೆ ಲಕ್ಷ ಸಿಬ್ಬಂದಿಗಳು ಇವತ್ತು ಈ ಒಂದು ಮಾನವ ಸರಪಳಿ ಇಪ್ಪತ್ತೈದು ಲಕ್ಷ ಜನ ಏನ್ ಭಾಗ ಆಗಿದ್ದಾರೆ, ಅದರಲ್ಲಿ ಒಂದೂವರೆ ಲಕ್ಷ ಜನ ನನ್ನ ಇಲಾಖೆಯ ಸಿಬ್ಬಂದಿಗಳು ಈ ಮಾನವ ಮಾನವೀಯತೆಯ ಸರಪಳಿಯಲ್ಲಿ ಭಾಗವಹಿಸಿದ್ದಾರೆ.
ಮುನಿರತ್ನ ಅರೆಸ್ಟ್ ಪ್ರಕರಣ ಇದು ಕಾಂಗ್ರೆಸ್ನ ದ್ವೇಷದ ರಾಜಕಾರಣ ಮಾಡ್ತಾರೆ.
ಯಾರು ದ್ವೇಷ ದ್ವೇಷ ಯಾರು ಮಾಡ್ತಾರೆ ದೇಶದಲ್ಲಿ? ದ್ವೇಷದ ರಾಜಕಾರಣ ಯಾರು ಮಾಡ್ತಾರೆ? ನಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ನಮ್ಮ ಸತೀಶ್ ಜಾರಕಿಹೊಳಿ ಅವರೇ ಹೇಳದ ಹಾಗೆ ನಾವೇನು ಮುನಿರತ್ನ ಅವ್ರಿಗೆ ಬೈಯು ಅಂತ ಹೇಳಲ್ಲ, ಏನ್ ಬ್ಲಾಕ್ ಮೇಲ್ ಮಾಡು ಅಂತ ಹೇಳಲ್ಲ, ನಾವೇನ್ ಹೇಳಲ್ಲ, ಮಾಡಿದ್ದನ್ನು ಮಾರಾಯ ಆಗಿದೆ.
ಕೆಲವೊಂದು ರಾಜಕಾರಣಿಗಳು ಮೇಡಮ್ ಮೊದಲು ಮಾತಾಡ್ತಾರೆ, ಆಮೇಲೆ ಇದು ತಿರ್ಸಿದ್ದಾರೆ, ಇದು ದೇಶದ ರಾಜಕಾರಣ ಅಂತ ಹೇಳ್ತಾರೆ ಮೇಡಮ್. ಈ ತರ ಆಡಿಯೋ ಫೇಕ್ ಇದೆ.
ನೋಡಿ, ಒಂದ್ ಒಂದೇ ನಿಮಿಷ ಹೇಳ್ತೀನಿ. ಕೆಲವೊಬ್ರು ಮಾತಾಡ್ತಾರೆ, ಪ್ರಮಾಣೀಕರಿಸಿ ನೋಡ್ಬೇಕು ನಾವು. ಬಟ್ ಇದು ಏನಿದೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಇದಕ್ಕೆ ಕನ್ನಡಿ ಹಿಡಿಯುವಂತ ಅವಶ್ಯಕತೆ ಇಲ್ಲ.